ಸ್ನೇಹಿತರೆ ನಮಸ್ತೆ. ಇವತ್ತು ಒಂದು ಒಳ್ಳೆ ವಿಚಾರವನ್ನ ತೆಗೆದುಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ಗೆ ಮನವಿ ಮಾಡಕ್ ಬಂದಿದ್ದೀವಿ. ವಿಷಯ ಇಷ್ಟೇ, ಈ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿ ಏನೇನಿದೆ ಎಲ್ಲ ಕಡೆಯಲ್ಲೂ ಸರ್ಕಾರನೇ ಆದೇಶ ಮಾಡಿರ್ತಕ್ಕಂಥ, ಸುತ್ತೋಲೆ ಹೊರಡಿಸಿರ್ತಕ್ಕಂಥ ಕನ್ನಡ ನಾಮಫಲಕವನ್ನು 60% ಮತ್ತು ಇಂಗ್ಲಿಷ್ ಅನ್ನು 40% ಏನು ಇದನ್ನ ಎಲ್ಲರೂ ಬಳಸಬೇಕು ಅಂತ ಆದೇಶ ಮಾಡಿದ್ರು ಸಹ ಹಲವಾರು ಜನ ಅದನ್ನ ಗಾಳಿಗೆ ತೂರಿ ಕಾನೂನಿನ ಉಲ್ಲಂಘನೆ ಮಾಡ್ಕೊಳ್ತಾ ಆರಾಮಾಗಿ ಅವರು ವ್ಯಾಪಾರನ ಮಾಡ್ಕೊಂಡಿದ್ದಾರೆ. ಸುತ್ತಮುತ್ತ ಅಂಗಡಿಗಳಾಗಿರ್ಬೋದು, ಕೋನಪ್ಪ ನಗರ ಆಗಿರ್ಬೋದು, ದೊಡ್ಡಕೋಗೂರು ಆಗಿರ್ಬೋದು, ನೀಲಾದ್ರಿ ರೋಡ್ ಆಗಿರ್ಬೋದು, ಈ ಏರಿಯಾ ಏನು ಕಂಪನಿಗಳಿದಾವೆ ಕೆಲವೊಂದು, ಎಲ್ಲ ಕಂಪನಿ ವೈಸು ಎಲ್ಲ ಕಡೆನೂ ಈ ಕನ್ನಡ ನಾಮಫಲಕನ 60% ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಕಾರಣ ಏನು? ಯಾರಿಗೂ ಕಾನೂನಿನ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ, ಕನ್ನಡದ ಮೇಲೆ ಗೌರವ ಇಲ್ಲ, ಕನ್ನಡದ ಮೇಲೆ ಅಭಿಮಾನ ಇಲ್ಲ. ಕನ್ನಡದ ಮಕ್ಕಳಾಗಿ ನಾವೆಲ್ಲ ಸುತ್ತಮುತ್ತ ಇಲ್ಲಿ ಏನಾಗಿದೆ, ಎಲ್ಲಾದ್ರೂ ಒಂದು ಟೀ ಅಂಗಡಿಗೋ ಎಲ್ಲಾದ್ರೂ ಹೋಟೆಲ್ಗೋ ಹೋದ್ರೆ ಭಯ, ಹೇಗ್ ಚಾಯ್ ದೇದೋ ಅಂತ ನಾವು ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಸುತ್ತಮುತ್ತ ಕೆಲಸ ಮಾಡೋರು ಕೂಡ ಪರಭಾಷಿಕರೇ ಆಗಿದ್ದಾರೆ. ಈ ತರ ಆಗೋದ್ರಿಂದ ನಾವು ಅವ್ರ ಭಾಷೆ ಕಲಿತಾ ಇದೀವಿ ಹೊರತು ನಾವು ಕನ್ನಡವನ್ನ ಮರಿತಾ ಇದೀವಿ. ಇದನ್ನ ನೆಕ್ಸ್ಟ್ ಏನು ಪ್ರಬಂಧಗಳಾಗಿರ್ಬೋದು, ಕೆಲವೊಂದು ಪದಗಳಾಗಿರ್ಬೋದು, ನಮ್ಮ ಮಕ್ಕಳಿಗೆ ಸಹ ಅರ್ಥ ಆಗಲ್ಲ, ಆ ತರ ಪರಿಸ್ಥಿತಿ ಎದುರಾಗಿದೆ. ಆದ್ರಿಂದ ನಾವು ಈ ಸುತ್ತಮುತ್ತ ಏನೇನು 60% ಬಳಸದ, ಹೌದು ಎಲ್ಲಾ ಕಡೆನೂ ಇದೆ, 60% ಬಳಸದ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ವಾಣಿಜ್ಯಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಅಂಗಡಿಗಳಾಗಿರ್ಬೋದು, ಮತ್ತೆ ಉಪಹಾರ ಕೇಂದ್ರಗಳಾಗಿರ್ಬೋದು, ಎಲ್ಲಾ ಕಡೆನೂ ಅವ್ರ ಮೇಲೆ ಕಾನೂನು ರೀತಿಯ ಸುಮೋಟೋ ಕಾಯ್ದೆನ ಅವ್ರ ಮೇಲೆ ಕಾಯ್ದೆಯನ್ನ ಹಾಕೊಂಡು ಅವ್ರ ಮೇಲೆ ಕಾನೂನು ಪಾಠ ಹೇಳಬೇಕು ಅಂತ ಇವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದೀವಿ. ಈಗ ಇನ್ಸ್ಪೆಕ್ಟರ್ ನವೀನ್ ಅವರು ಇದ್ದಾರೆ ಒಳಗಡೆ. ಇದನ್ನ ಅವ್ರಿಗೆ ಮನವಿ ಮಾಡ್ಕೊಳ್ತಾ ಅವ್ರಿಗೆ ಕೊಟ್ಟು ಇದ್ರ ಬಗ್ಗೆ ಅವ್ರ ಹತ್ರನೂ ಒಂಥರ ಒಂದು ವಿಷಯ ಕೇಳೋಣ ಅಂತ.
ಮುಖ್ಯವಾಗಿ ಮೊದಲನೇ ಹೆಜ್ಜೆ ನಮ್ಮ ಎಲೆಕ್ಟ್ರಾನಿಕ್ ಪೊಲೀಸ್ ಠಾಣೆಯಿಂದ ತಗೋಬೇಕಾಗಿರೋ ಕ್ರಮ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಮೇಲ್ಭಾಗದಲ್ಲಿರ್ತಕ್ಕಂಥ ಯಾವುದೋ ಖಾಸಗಿ ಕಂಪನಿಗಳ ನಾಮಫಲಕಗಳನ್ನ ಬದಲಾವಣೆ ಮಾಡುವಂಥದ್ದು ಮುಖ್ಯವಾಗಿ.
ಸರಿ, ಬನ್ನಿ.
ಹೌದಾ? ಅವರೇ ಬರ್ತಾರೆ. ಸರಿ. ಸೊ ಇದು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮುಂದಕ್ಕಾದ್ರೂ ಈ ವ್ಯಾಪ್ತಿನಲ್ಲಿ ಯಾವ್ಯಾವ ಅಂಗಡಿ ಮುಂಗಟ್ಟುಗಳಿದ್ದಾವೆ, ಉಪಹಾರ ಕೇಂದ್ರಗಳಿದ್ದಾವೆ, ಸಣ್ಣ ಪುಟ್ಟ ಕೈಗಾರಿಕೆಗಳಿದ್ದಾವೆ, ಎಲ್ಲರೂ ಸಹ ನಾಮಫಲಕವನ್ನು 60% ಕನ್ನಡನ ಹಾಕಿ ನ್ಯಾಯದ ರೀತಿಯಲ್ಲಿ ಇಲ್ಲಿ ಬದುಕಿ ಅಂತ ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀವಿ. ಇನ್ಸ್ಪೆಕ್ಟರ್ ಹತ್ರ ಇನ್ನೊಬ್ರು ಯಾರೋ ಮಾತಾಡ್ತಾ ಇದ್ದಾರೆ. ಇದನ್ನ ನಿಮ್ಮ ಮೂಲಕನೇ, ನಿಮ್ಮ ಮುಂದೆನೆ ಇದನ್ನ ಅವ್ರಿಗೆ ಕೊಟ್ಟು ಮನವಿ ಮಾಡ್ಕೊಳ್ಳೋ ಕೆಲಸನ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ಹೇಳಿ. ಮಾಹಿತಿ ತೋರಿಸೋಣ, ಹತ್ರ ಹೋಗಿ ತೋರಿಸ್ಕೊಡು. ಬನ್ನಿ ಸರ್, ಒಂದು ಜನಗಳಿಗೆ ಇದು ಒಂದು ಒಳ್ಳೆ ವಿಷಯವಾಗಿ ಬಂದಿದ್ದೀವಿ, ಮತ್ತೆ ಲೈವ್ ಅಲ್ಲೂ ಹೋಗ್ತಾ ಇದೆ ಈ ವಿಷಯ. ನಾವೇನ್ ಮಾಡ್ತಾ ಇದೀವಿ, ಸರೌಂಡಿಂಗ್ ನಿಮ್ಮ ವ್ಯಾಪ್ತಿಯಲ್ಲಿ ಏನೇನಿದೆ, ಅಂಗಡಿಗೆ ಮುಂಗಟ್ಟಾಗಿರ್ಬೋದು, ಈ ಕಡೆ ಸರ್ ಅಂಗಡಿ ಮುಂಗಟ್ಟಾಗಿರ್ಬೋದು, ಮತ್ತೆ ಬೇರೆ ರೀತಿಯ ಏನು ಕೈಗಾರಿಕೆಗಳ ಸಣ್ಣ ಪುಟ್ಟ ಆಗಿರ್ಬೋದು, ಉಪಹಾರ ಕೇಂದ್ರಗಳಾಗಿರ್ಬೋದು, ಕೆಲವೊಂದು ಅಂಗಡಿ ಯಾವ ಬ್ಯೂಟಿ ಇದಕ್ಕೆ ಸಂಬಂಧಪಟ್ಟಿರೋದಾಗಿರ್ಬೋದು, ಯಾವುದೇ ರೀತಿ ಅಂಗಡಿಗಳಲ್ಲೂ 60% ಕನ್ನಡ ಬಳಸಿ ಅಂತ ಸರ್ಕಾರದ ಆದೇಶ ಇದ್ರು ಅದನ್ನು ಯಾರು ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೆ ಈ ವಿಚಾರನ ಏನು ಸಂಬಂಧಪಟ್ಟ ಪುಟ್ಟ ಏನು ಪಟ್ಟಣ ಪಂಚಾಯತ್ ಆಗಿರ್ಬೋದು, ಕೋನಪ್ಪನಗರ ಪುರಸಭೆ ಆಗಿರ್ಬೋದು, ಅವ್ರ ಗಮನಕ್ಕೂ ತಂದಿದ್ದೀವಿ. ಈಗ ಹೊಸದಾಗಿ ಯಾರು ಅಂಗಡಿ ಇಡ್ತಾ ಇದ್ದಾರೆ ಅವ್ರು ಅದನ್ನ ಮಾಡ್ತಾ ಇದ್ದಾರೆ. ಈ ಮುಂಚೆ ಇರೋ ಅಂಗಡಿಗಳಾಗಿರ್ಬೋದು ಮತ್ತೆ PGಗಳು ಇಟ್ಕೊಂಡಿರೋರಾಗಿರ್ಬೋದು, ಇವ್ರು ಯಾರೂ ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ಗೊಂದು ಮನವಿ ಕೊಟ್ಟು ಇದ್ರ ಮುಖಾಂತರ ಆದ್ರೂ ಇನ್ನು ಮುಂದಕ್ಕಾದ್ರೂ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದೆಲ್ಲ ಚೇಂಜ್ ಆಗ್ಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಬನ್ನಿ.
ನಿಮ್ಮ ಮೂಲಕ ಆದ್ರೂ ದಯವಿಟ್ಟು ಇದಾಗ್ಲಿ
ಖಂಡಿತ.
ಅಂತ ಹೇಳ್ತಾರೆ.
ಆಯ್ತಾ?
ಮತ್ತೆ ನೀವೇನಾದ್ರೂ ಹೇಳೋದಿದ್ರೆ ಹೇಳ್ಬಿಡಿ ಸರ್, ಯಾಕಂದ್ರೆ ಇದು ನೀವ್ ಹೇಳೋದು.
ಇಲ್ಲ, ನಾವು ಹೇಳಬಾರ್ದು.
ಓಕೆ, ಇದು ಸ್ನೇಹಿತರೆ, ಇನ್ಸ್ಪೆಕ್ಟರ್ ನವೀನ್ ಅವರಿಗೆ ನಾವು ಅದನ್ನ ಮನವಿ ಮಾಡ್ಕೊಂಡಿದೀವಿ. ಇನ್ನ ಮುಂದಿನ ವಿಚಾರವಾಗಿ ಇದು ಲೈವ್ ನೋಡ್ತಾ ಇರೋರೆಲ್ಲರೂ ದಯವಿಟ್ಟು ನೀವು ಸಾಧ್ಯವಾದಷ್ಟು ಬೇಗನೆ ನಿಮ್ಮ ಹಳೆ ಇದನ್ನೆಲ್ಲ ತೆಗೆದು ಹೊಸದು ಹಾಕೊಳ್ಳೋದಕ್ಕೆ ಅವ್ರ ಹತ್ರ ಪರ್ಮಿಷನ್ ತಗೊಳ್ತೀರಾ, ಇಲ್ಲ ನೀವೇ ಬೇಗನೆ ಅದ್ರ ಬಗ್ಗೆ ಮನವರಿಕೆ ಮಾಡ್ಕೊಡ್ತೀರೋ, ಬೇಗನೆ ಅದನ್ನೆಲ್ಲ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾ ಈ ಲೈವ್ ಮುಗಿಸ್ತಾ ಇದೀವಿ. ನಮಸ್ತೆ.